ಓಕೆ ಹಾ.
ನಾವಲ್ಲಿ ಫೀಲ್ಡಿಗೆ ಹೋಗಿ ಜನರನ್ನೆಲ್ಲ ವರದಿ ಬಂದ ನೆಕ್ಸ್ಟ್ ಡೇನೆ ಹೋಗಿ ಫೀಲ್ಡ್ ವಿಸಿಟ್ ಎಲ್ಲ ಮಾಡಿದ್ದೀನಿ ನಾನು.
ಓಕೆ.
ಹೌದು, ಅಲ್ಲಿ ಇದನ್ನೆಲ್ಲ ಮೆಷಿನರೀಸ್ ಎಲ್ಲ ಇಟ್ಕೊಂಡಿದ್ದಾರೆ, ಮೆಟೀರಿಯಲ್ ಎಲ್ಲ ಸ್ಟಾಕ್ ಮಾಡಿ ಈಗ ಒಂದು 3-4 ವರ್ಷದಿಂದ ವರ್ಕ್ ಮಾಡ್ತಿದ್ದಾರೆ ಅಂತ ಪಬ್ಲಿಕ್ ಹೇಳಿದ್ರು.
ಓಕೆ ಹಾ.
ಅದು ಯಾರು ಕಾಂಟ್ರಾಕ್ಟರ್ ಯಾರು ಅಂತ ಹೇಳಿ ಕೇಳೋಣ ಅಂದ್ರೆ ಅಲ್ಲಿ ವರ್ಕ್ ಮಾಡೋ ವರ್ಕರ್ಸ್ ಯಾರೂ ಇರಲಿಲ್ಲ ಸರ್. ಮೊನ್ನೆ ಅವತ್ತು 14ನೇ ತಾರೀಕು ಬಹುಶಃ ಹಬ್ಬ ಇತ್ತಲ್ಲ, ಎಲ್ಲ ವರ್ಕರ್ಸು ಊರಿಗೆ ಹೋಗಿದ್ರೋ ಏನೋ ಇರ್ಬೇಕು, ಯಾರೂ ಇರಲಿಲ್ಲ ಅಲ್ಲಿ.
ಓಕೆ.
ಹಾಗಾಗಿ ನಮ್ಗೆ ಯಾರು ಕಾಂಟ್ರಾಕ್ಟರ್ ಯಾರು ಅಂತಾನೆ ಮಾಹಿತಿ ಬಂದಿಲ್ಲ. ಹಾಗೂ ಸಡನ್ಲಿ ಒಂದು ತುರ್ತು ಸಭೆ ಕರೆದು ಅವತ್ತು ಹಬ್ಬ ಇದ್ದಿದ್ರಿಂದ ಕಾರಣ ಜಾತ್ರೆ ಬೇರೆ ಇತ್ತು, ಕಾರಣಾಂತರದಿಂದ ಎಲ್ಲ ಮೆಂಬರ್ಸ್ ಎಲ್ಲ ಸೇರಕ್ಕಾಗಿಲ್ಲ.
ಹಾ.
ಈಗ ನಾಡಿದ್ದು ಮೀಟಿಂಗ್ ಇಟ್ಕೊಂಡಿದ್ದೀವಿ 19ಕ್ಕೆ.
ಓಕೆ ಹಾ.
ಅದ್ರದ್ದೊಂದು ನಡವಳಿ ಎಲ್ಲ ಆಗಿ ಸ್ವಲ್ಪ ಚರ್ಚೆನೂ ನಡೆಯುತ್ತೆ ಸರ್. ಅಲ್ಲಿ ಫೀಲ್ಡಿಗೆಲ್ಲ ಹೋಗಿ ಅವ್ರ ಕಾಂಟ್ರಾಕ್ಟ್ ಯಾರು ಅವ್ರನ್ನೆಲ್ಲ ಕರ್ಸ್ಬೇಕಂತ ಇದೆ.
ಓಕೆ.
ಆಮೇಲೆ ನಾವು ನಿಮಗೆ ಮಾಹಿತಿ ಕೊಡ್ತೀವಿ ಸರ್. ಯಾಕಂದ್ರೆ ಈಗ ನನಗೂ ಅರ್ಧಂಬರ್ಧ ಮಾಹಿತಿ ಇದೆ, ನಾನು ಮಾಹಿತಿ ಕೊಡೋದು ತಪ್ಪಾಗತ್ತೆ ನಿಮಗೆ.
ಅಂದ್ರೆ ಪರ್ಮಿಷನ್ ಇದೆಯಾ ಮೇಡಮ್? ಪರ್ಮಿಷನ್ ತಗೊಂಡಿದ್ರಾ ಈ ಹಿಂದೆ?
ಅದೇ ನನಗೆ ಗೊತ್ತಾಗ್ಬೇಕು. ಈಗ ಪಂಚಾಯತಿ ಜನರಲ್ ಬಾಡಿಯಲ್ಲೇ ನಾವು ಅದು ಡಿಸ್ಕಷನ್ ಆಗಬೇಕು.
ಹಾ.
ಯಾಕಂದ್ರೆ ಇಲ್ಲಿ ಪಂಚಾಯತಿ ಸಿಬ್ಬಂದಿಗಳನ್ನೆಲ್ಲ ವಿಚಾರಿಸಿದವಾಗ ಪರ್ಮಿಷನ್ ಏನು ತಗೊಂಡಿಲ್ಲ ಅದು ಅಂತ ಹೇಳ್ತಿದ್ದಾರೆ.
ಓಕೆ.
ಅದು ಏನಾಗಿದೆ ಗೊತ್ತಾ ಸರ್, ಹಿಂದೆ ಅವ್ರು ಬಂದ್ರಲ್ಲ ಈಗ ಒಂದು 3-4 ವರ್ಷದ ಹಿಂದೆ, ಪಬ್ಲಿಕ್ಸ್ ಎಲ್ಲ ಅವತ್ತೇ ಅಪೋಸ್ ಮಾಡ್ಬೇಕಿತ್ತು ಸರ್.
ಹಾ.
ದೊಡ್ಡ ದೊಡ್ಡ ಮಷಿನ್ಗಳನ್ನ ತಂದು ಅವರಲ್ಲಿ ಇಳಿಸುವಾಗಲೇ ಅಪೋಸ್ ಮಾಡಿಬಿಟ್ಟಿದ್ರೆ ಅವರಲ್ಲಿ ನಿಲ್ತಾನೆ ಇರಲಿಲ್ಲ.
ಹಾ.
ಈಗ ಅವರು 3-4 ವರ್ಷದಿಂದ ಕಂಟಿನ್ಯೂಸ್ ವರ್ಕ್ ಮಾಡ್ಕೊಂಡು ಬಂದಿದ್ದಾರೆ.
ಅಂದ್ರೆ ಅವ್ರೀಗ ಹೊರಗಡೆಯಿಂದ ಬಂದು ಇಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ.
ಅದು ಎಂತ ಅಂದ್ರೆ ಯಾರೊಬ್ರು ಕಾಂಟ್ರಾಕ್ಟ್ರು ಯಾರೋ ಸ್ಥಳೀಯರೇ ಯಾರೋ ಇರ್ತಾರೆ ಸರ್, ಅವರೇ ಕರ್ಕೊಬಂದು ಕೂರ್ಸಿರ್ತಾರೆ ಅಲ್ಲಿ.
ಹಾ.
ಅದು ಹಂಗಾಗಿ ನಮ್ಗೀಗ ಮಾಹಿತಿ ಇಲ್ಲ. ಈಗ ನಾವು ನಾಡಿದ್ದು ಮೀಟಿಂಗಲ್ಲೇ ಸುದೀರ್ಘವಾಗಿ ಚರ್ಚೆ ಆಗಿ ನಡವಳಿ ಮಾಡಿಕೊಂಡು ನೆಕ್ಸ್ಟ್ ಅದೇನೋ ನಾವು ಕಾನೂನು ರೀತಿಲಿ ಅವ್ರಿಗೆ ಕಂಪ್ಲೇಂಟ್ ಮಾಡೋದಾ ಅಥವಾ ಕಾಂಟ್ರಾಕ್ಟ್ ಕರೆಸಿ ಅವರು ಅದೇನು ಅನ್ನೋದು ನೆಕ್ಸ್ಟ್ ನಾವು ಈಗ ನಾಳೆ ಸೋಮವಾರ ಮೀಟಿಂಗ್ ಇದೆ ಸರ್.
ಹಾ.
ಹಾಂ,
ಸೋಮವಾರ ಮೀಟಿಂಗ್ ಆದ್ಮೇಲೆ ಅಧಿಕೃತ ಮಾಹಿತಿ ಕೊಡ್ತೀರಿ ಉಳಿದಿದ್ದು.
ಹೌದು ಹೌದು ಹೌದು, ಅಧಿಕೃತವಾಗಿ ಮಾಹಿತಿ ಕೊಡ್ತೀನಿ. ಯಾಕಂದ್ರೆ ಸರ್ ಈಗ ಕಾಂಟ್ರಾಕ್ಟ್ರು ಯಾರು ಅನ್ನೋದು ಕರೆಕ್ಟಾಗಿ ಯಾರೂ ಹೇಳ್ತಿಲ್ಲ.
ಹಾ.
ಈಗ ಸಿಕ್ಕಾಪಟ್ಟೆ ತಾಲೂಕಲ್ಲಿ ಅಂದರೆ ಬೇಕಾದಷ್ಟು ಜನ ಕಾಂಟ್ರಾಕ್ಟರ್ ಇರ್ತಾರೆ. ಯಾರ್ದೋ ಒಬ್ರ ಹೆಸರು ಹೇಳೋದು ನಾವು ಸರಿಯಾದ ಮಾಹಿತಿ ಇಲ್ಲದೆ ಹೇಳೋದು ತಪ್ಪಾಗುತ್ತಲ್ಲ ಸರ್.
ಹೌದು ಹೌದು ಹೌದು.
ನಾಳೆ ಯಾರ್ದೋ ಸುಮ್ಮನೆ ಯಾರ್ದೋ ಹೆಸರು ಹೇಳೋದು ತಪ್ಪಾಗತ್ತೆ.
ಹಾ.
ಅದಕ್ಕೆ ಆ ವರ್ಕರ್ನು ಕರೆಸಿ ಅವ್ರ ಮುಖಾಂತರ ಮಾಹಿತಿ ತೊಗೊಂಡು ಕಾಂಟ್ರಾಕ್ಟ್ರಿಗೂ ಅವತ್ತು ಕಾಂಟ್ಯಾಕ್ಟ್ ಮಾಡಿ ಅವರನ್ನು ಕರ್ಸ್ಕೊಂಡು ಹಿಂಗೆ ಪಬ್ಲಿಕ್ಸಿಂದ ಹಿಂಗೆ ಹಿಂಗಿದೆ ಅಂತ ಹೇಳಿ ಅವತ್ತೊಂದು ತೀರ್ಮಾನ ಮಾಡ್ತೀವಿ ಸರ್.
ಹಾ.
ಆಮೇಲೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ.
ಓಕೆ ಓಕೆ.
ಯಾಕಂದ್ರೆ ನನಗೂ ಮಾಹಿತಿ ಇಲ್ಲ, ನಾನು ಹೇಳ್ಬಾರ್ದಲ್ಲ ಸರ್ ಈಗ ನಿಮಗೆ.
ಹೌದು ಹೌದು, ಗೊತ್ತಾಯ್ತು ಮೇಡಮ್.
ಹಾಂ, ಹೆಂಗೆ ಅಂದರೆ ಈಗ ಪಬ್ಲಿಕ್ಸು ಸುತ್ತಮುತ್ತ ಎಲ್ಲರೂ ನಮ್ಮನ್ನು ವಾಚ್ ಮಾಡ್ತಿರ್ತಾರೆ.
ಓಕೆ. ಹೌದು
ಅಧಿಕೃತ ಮಾಹಿತಿ ನಮಗೆ ಇಲ್ಲದೆ ನಾವು ಮತ್ತೆ ಜನರಿಗೆ ಮೀಡಿಯಾಕ್ಕೆ ತಪ್ಪು ಮಾಹಿತಿ ಕೊಡಬಾರ್ದಲ್ಲ ಸರ್. ಹಾಂ,
ಹೌದು ಹೌದು. ಇವಾಗ ನೀವು ಅಮೃತ ಗ್ರಾಮ ಪಂಚಾಯತಿ PDO ಅಲ್ವಾ?
ಹೌದು ಹೌದು ಸರ್. ನಾನು ರೀಸೆಂಟಾಗಿ ಈಗ ಟ್ರಾನ್ಸ್ಫರ್ ಆಯ್ತಲ್ಲ, ಜನರಲ್ ಟ್ರಾನ್ಸ್ಫರು, ಆವಾಗ ಬನ್ನಿ.
ಹಾ, ಎಷ್ಟು ದಿನ ಆಯ್ತು ಮೇಡಮ್?
ನಾನು 3 ತಿಂಗಳಾಯ್ತು ಸರ್ ಈಗ ಬಂದು.
ಹೌದಾ, 3 ತಿಂಗಳಾಯ್ತಾ?
ಹಾಂ, ಹೌದು ಹೌದು ಸರ್. ನನಗೆ ಅರ್ಜಿ ಮೊನ್ನೆ 13ನೇ ತಾರೀಕು ಕೊಟ್ಟಿದ್ದಾರೆ ಪಬ್ಲಿಕ್ ಬಂದು.
ಹಾ.
ಬಂದು ಕೊಟ್ಟ ತಕ್ಷಣವೇ ಫೀಲ್ಡೆಲ್ಲ ವಿಸಿಟ್ ಮಾಡಿ ಜನರನ್ನೆಲ್ಲ ಅಲ್ಲಿ ಭೇಟಿ ಮಾಡಿ ಎಲ್ಲ ಮಾಹಿತಿ ತೊಗೊಂಡಿದ್ದೀನಿ.
ಹಾ.
ಹಾಗೆ ನೆಕ್ಸ್ಟ್ ಡೇಗೆ ನಾವು ಇದನ್ನ ಇಟ್ಕೊಂಡಿದ್ವಿ, ಏನು 13ಕ್ಕೆ ಬಂತು ಅರ್ಜಿ, 14ಕ್ಕೆ ಒಂದು ತುರ್ತು ಸಭೆ ಇಟ್ಕೊಂಡ್ವಿ. ಅವತ್ತು ಈ ಕೆಂಚನಾಲ ಅಂತ ಅಲ್ಲೊಂದು ಜಾತ್ರೆ ನಡೆಯುತ್ತೆ, ಸುತ್ತಮುತ್ತ ಹಳ್ಳಿಯವರೆಲ್ಲ ಅಲ್ಲಿಗೆ ಹೋಗ್ತಾರೆ.
ಹಾ ಹಾ ಹಾ.
ಅವತ್ತೆಲ್ಲ ಮೆಂಬರ್ಸ್ ಎಲ್ಲ ಸಿಗ್ಲಿಲ್ಲ ಆಯ್ತು. ಹಾಗಾಗಿ ಈಗ ನಾಡಿದ್ದು ಹೆಂಗೂ ಮೀಟಿಂಗ್ ಫಿಕ್ಸ್ ಆಗಿತ್ತಲ್ಲ, ಅವತ್ತು ಅದನ್ನ ಚರ್ಚೆ ಮಾಡ್ಕೊಂಡು ಒಂದು ನಡವಳಿ ಮಾಡ್ತೀವಿ ಸರ್.